ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. May I get in sir ಎಂದಳು. ಅವಳಿಗೆ ಬೆನ್ನು ಮಾಡಿ ಕೂತಿದ್ದವನು ಎಸ್ ಪ್ಲೀಸ್ ಎಂದ. ಅದೊಂದು ಪರಿಚಿತ ಧ್ವನಿಯೇ. ಆದರೂ ಧೈರ್ಯ ತಂದ್ಕೊಂಡು ಒಳ ಬಂದ್ಲು. ಹಾಗೆ ಬಾಗ್ಲು ಮುಚ್ಕೊಳ್ತು. ಹೊರಗಿದ್ದ ದಿಗಂತ್, ಅಂತೂ ಇಂತೂ ನನ್ನ ಕೆಲಸ ಮುಗೀತು, ಇಂದಿನಿಂದ ಹೊಸದಾದ ಕತೆ ಶುರುವಾಗಲಿದೆ, ಅಂತೂ ಇಂತೂ ನನ್ನ ಕೆಲಸ ಮುಗೀತು ಎಂದಾಡ್ತಾ ಅಲ್ಲಿಂದ ಹೊರಟ. ಒಳಗಿದ್ದ ಸಿರಿ ಸರ್ ಎಂದಳು. ಎಸ್ ಎಂದವ ತಿರುಗುವ ಕುರ್ಚಿಯನ್ನು ಅವಳೆಡೆಗೆ ತಿರುಗಿಸಿಕೊಂಡು ಗುಳಿಕೆನ್ನೆಯಲ್ಲಿ ನಗುತ್ತಾ ತಿರುಗಿದ. ಎದುರಾಳಿಗೆ ಕಣ್ಣೋಟದಲ್ಲೇ ಬಿಸಿ ಮುಟ್ಟಿಸುವ ಆ ಸುಡುವ ಕಣ್ಗಳು, ಪ್ರೇಮದ ಅಲೆಯನ್ನು ಬಡಿ ತೆಪ್ಪಿಸುವ ಅವನ ಗುಳಿಕೆನ್ನೆಯ ಹಾಲ್ ಬಿಳುಪಿನ ಚೆಲುವನ್ನ ನೋಡಿದ್ದೇ ಅವಳ ತುಟಿ ತನ್ನಷ್ಟಕ್ಕೆ ವಿರಾಜ್ ಸರ್ ಎಂದರೆ ಅವಳ ಕಣ್ಣು ಅರಳಿತು. ಅವಳ ಕಣ್ಣಲ್ಲಿ ಸಣ್ಣ ಸಂತೋಷ ಕಂಡಿತ್ತವನಿಗೆ. ಮೈ ಮನಸ್ಸಲ್ಲಿ ಒಲುಮೆಯ ಚಿಗುರೊಡೆದು ಅರಿವಿಲ್ಲದೆ ಒಂದೆಜ್ಜೆ ಮುಂದಿಟ್ಟಳು ಸಿರಿ. ಥಟ್ಟಂತ ಹೊರಹೊಮ್ಮುವ ಭಾವನೆಯೇ ನಿಜವಾದ ಭಾವನೆಯು ಅಲ್ಲವೇ? ಆದರೆ ಅವಳ ಕಿವಿಯಲ್ಲಿ ಅವನಾಡಿದ ಆ ಮಾತುಗಳು ಇಟ್ಟ ಹೆಜ್ಜೆಯನ್ನು ಹಿಂದಿಕ್ಕುವ ಹಾಗೆ ಮಾಡಿತ್ತು. ನೀವಾ ಎನ್ನುವ ಹಾಗೆ ಹುಬ್ಬು ಗಂಟಿಕ್ಕುವ ಹಾಗೆ ಮಾಡಿತ್ತು. ಮಡದಿಗೆ ತನ್ನ ಮೇಲೀಗ ಕೋಪ ಹೋಗಿರಬಹುದು ಎಂದು ಆಸೆಯ ಕಣ್ಗಳಲ್ಲಿ ಎದ್ದು ನಿಂತನು ವಿರಾಜ್. ಆದರೆ ಯಾವಾಗ ಮುಂದೆ ಬಾರದೆ ಸಿರಿ ಹಿಂದೆ ಹೆಜ್ಜೆ ಮಾಡಿದ್ಲೋ ಆಗಲೇ ತಿಳಿದವನಿಗೆ ಅವಳಿಗಿನ್ನೂ ಕೋಪ ಕಮ್ಮಿ ಆಗಿಲ್ಲ ಎಂದು. ಮಡದಿಯನ್ನು ಬಿಗಿದಪ್ಪಿ ತಾನಾಡಿದ ಮಾತುಗಳಿಗೆ ಕ್ಷಮೆ ಕೇಳೋ ಮನಸ್ಸಿತ್ತು ಅವನಿಗೆ. ಆದರೆ ಈ ಸಮಯದಲ್ಲಿ ಕ್ಷಮೆಗೆ ಬೆಲೆಯಿಲ್ಲ ಎನ್ನುವ ಸುಳಿವು ಸಿಕ್ಕ ಮೇಲೆ ತಾನು ತನ್ನ ದಾರಿಯಲ್ಲೇ ತನ್ನವಳನ್ನ ಮರಳುವಂತೆ ಮಾಡಿಕೊಳ್ಬೇಕು ಎಂದು ಆಲೋಚಿಸಿ, ವಿರಾಜ್ ಸಿಂಹಾದ್ರಿ, ಸಿಂಹಾದ್ರಿ ಫ್ಯಾಷನ್ ಇಂಡಸ್ಟ್ರೀಸ್ನ ಹೆಡ್ ಎಂದ ಗತ್ತಿನಿಂದ. ತಾನು ನಾಲ್ಕು ವರ್ಷದ ನಂತರ ಕಣ್ಮುಂದೆ ಸುಳಿದಿರುವೆ. ಆದರೆ ಇವರ ಕಣ್ಣಲ್ಲಿ ಸಣ್ಣ ಸಂತೋಷ ಇಲ್ಲ, ತಾನಾಡಿದ ಮಾತಿಗೆ ಪಶ್ಚಾತ್ತಾಪ ಪಟ್ಟ ಸುಳಿವಿಲ್ಲ, ಕ್ಷಮೆ ಕೇಳೋ ಮನಸ್ಸಂತೂ ಇಲ್ಲೇ ಇಲ್ಲ. ಇವರು ಯಾವತ್ತಿಗೂ ಬದಲಾಗಲ್ಲ ಎಂದು ತನ್ನಲ್ಲೇ ಹೇಳ್ಕೊಂಡ್ಲು. ಅಂದರೆ ನನ್ನ ಬಾಸ್ ನೀವೇನಾ ಎಂದು ಮರು ಪ್ರಶ್ನೆ ಮಾಡಿದ್ಲು. ನಾನಿರೋ ಜಾಗದಲ್ಲೇ ಮತ್ತೊಬ್ಬ ಬಾಸ್ ಇರೋಕೆ ಸಾಧ್ಯ ಅನ್ಸುತ್ತಾ ನಿಮಗೆ ಐಸಿರಿ ರಮಣ ಕಾಂತ್ ಎಂದ. ಖಂಡಿತ ಇಲ್ಲ, ಆದರೆ ನಿನ್ನೆ ನನ್ನ ಜೊತೆಗೆ ಫೋನಲ್ಲಿ ಮಾತಾಡಿದವರು ನೀವಾಗಿರಲಿಲ್ಲ ಅಲ್ವಾ, ಅದಕ್ಕೆ ಕೇಳಿದೆ ಎಂದಳು ಕೋಪದಿ. ಯಾರು ಹೇಳಿದ್ರು ಅದು ನಾನಲ್ಲ ಅಂತ ಸಿರಿಜಿ ಎಂದ ಗುಳಿಕೆನ್ನೆ ತೋರುತ್ತಾ. ಅಂದರೆ ಅದು ನೀವಾ?
ನೀವು ನನ್ನ ಬಕ್ರ ಮಾಡಿ ಇಲ್ಲಿ ಕರೆಸ್ಕೊಂಡ್ರ ವಿರಾಜ್ ಸರ್ ಎಂದಳು ಮತ್ತಷ್ಟು ಕೋಪದಿಂದ. ಅವಳ ಬಾಯಿಂದ ವಿರಾಜ್ ಸರ್ ಎಂದು ಕೇಳಿದ್ದೆ ಕಿವಿಗೆ ಆನಂದವೋ ಆನಂದವಾಗಿತ್ತು. ಆಹಾ ಎನ್ನುವಂತೆ ಮುಖ ಸನ್ನೆ ಮಾಡಿ, ಬಂಗಾರಿ ಇನ್ನೊಮ್ಮೆ ಕರಿ ಎಂದ ಕಿವಿ ತೋರುತ್ತಾ. ಸಿರಿ ಆಯ್ ಸಿರಿ ರಮಣಕಾಂತ್ ಎಂದಳು ಮೂಗು ಸಿಂದಡಿಸಿ. ಬಂಗಾರಿ ಅಂತೆಲ್ಲ ಕರಿಬೇಡಿ ಎನ್ನುವ ಹಾಗಿತ್ತು ಅವಳ ಮುಖಭಾವನೆ. ಎಕ್ಸ್ I ಸಿರಿ ವಿರಾಜ್ ಸಿಂಹಾದ್ರಿ ಕೂಡ ಅಲ್ವಾ ಎಂದ ತುಂಟತನದಿ. ವಿಷಯಕ್ಕೆ ಬನ್ನಿ ಎಂದಳು ಮುಖ ತಿರುಗಿಸಿಕೊಂಡು. ಅಲ್ಲಿಗೆ ಬರ್ತೀನಿ ಎಂದವ. ಓ ಕ್ಯಾ ಗೊತ್ತಾ ಸಿರಿಜಿ, ನಾನು ಅಲ್ಲಿಗೆ ಬಂದಿದ್ದು ಕಿಸಿ ಅವ್ರ ಲಡ್ಕಿ ಅಂತ ಗಲತ್ ಸಮಜ್ ಮಾಡಿಕೊಂಡು, ಆದರೆ ಅಲ್ಲಿದ್ದದ್ದು ನನ್ನ ಬೀವಿ ಅಂತ ಎಂದು ಆತ ಹೇಳುವಾಗಲೇ ಎಕ್ಸ್ ಬೀವಿ ಎಂದು ನೆನಪಿಸಿದ್ಲು ಸಿರಿ ಚೂಪು ನೋಟ ಬೀರಿ. ಆ ಮಾತು ಕೇಳಿದ್ದೆ ವಿರಾಜ್ಗೆ ಒಂಥರ ಹಿಂಸೆ ಅನ್ನಿಸ್ತು. ಆದರೆ ಅವಳ ಕೋಪಕ್ಕೆ ಮರುಕೋಪ ತೋರದೆ ಎಕ್ಸ್ ಆರ್ ವೈ ಮ್ಯಾಟರ್ ಆಗಲ್ಲ ಆಫ್ ಶರ್ಟ್ ಎಂದು ನಗುತ್ತಾ, ಬೀವಿ ಬೀವಿನೇ, ನನ್ನ ಮಂಡೋದರಿ ಅಂತ ಗೊತ್ತಾದ್ಮೇಲೆ ಕೋಪ ಕಮ್ಮಾಯಿತು, ಪ್ಯಾರ್ ನೆನಪಾಯಿತು ಎನ್ನುತ್ತಾ ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಿದ್ದಾನೆ. ಅವನ ಪ್ರತಿ ಹೆಜ್ಜೆಗೂ ಅವಳು ಹಿಂದೆ ಸರಿತಿದ್ದಾಳೆ. ಬಟ್ ಆ ಪ್ಯಾರ್ ಆಪ್ಕೋ ಗುಸ್ಸೆಗೆ ಕಾರಣ ಆಗಿ ಮತ್ತೆ ನೀವು ನನ್ನ ಜೊತೆಗೆ ಮೇಲ ಫೀಮೇಲ ಅಂತ ಜಟಾಪಟಿ ಮಾಡೋದು ಬೇಡ ಅಂತ ಮೇನೆ ಸೋಚಾ ಅವ್ರು ಸಣ್ಣ ಡ್ರಾಮಾ ಕಿಯಾ ಅಪ್ಕೋ ಮಾಲೂಮ್ ಇದೆ ಅಲ್ವಾ ಲಂಕಾಧಿಪತಿಗೆ ಎಂದು ನಗುತ್ತಾ ಅವಳ ಸನಿಹಕ್ಕೆ ಬಂದು ಮೆತ್ತಗೆ ವಿರಾಜ್ ಮಾತು ಪೂರ್ತಿ ಮಾಡುವ ಮುನ್ನವೇ, ಮೋಸ ಮಾಡಿ ಅಭ್ಯಾಸ ಇದೆ ಅಂತ ಗೊತ್ತಿದೆ ವಿರಾಜ್ ಸರ್, ಮತ್ತೆ ಅದನ್ನೇ ಪ್ರೂವ್ ಮಾಡೋ ಕೆಲಸ ಮಾಡಿದ್ದೀರಾ ಅಂತ ಈಗ ಗೊತ್ತಾಯಿತು ಎಂದು ಅವನ ಮಾತಿಗೆ ಕಡಿವಾಣ ಹಾಕಿ ಅವನ ಹೆಜ್ಜೆ ಹಿಂದಿಡುವ ಹಾಗೆ ಮಾಡಿ, ಆದರೆ ನೀವು ಬಾಸ್ ಆಗಿರೋ ಈ ಆಫೀಸ್ನಲ್ಲಿ ನಾನು ಒಂದು ಕ್ಷಣ ಕೂಡ ಇರೋದಿಲ್ಲ, ಮತ್ತು ನಾನು ಕೆಲಸ ಖಂಡಿತವಾಗಿಯೂ ಮಾಡೋದಿಲ್ಲ. I am sorry Viraj sir, ನಿಮ್ಮ ಡ್ರಾಮಕ್ಕೆ ಪ್ರತಿಫಲ ಸಿಗಲಿಲ್ಲ ಎಂದವಳು ಇನ್ನೇನು ಅಲ್ಲಿಂದ ಹೊರಡಬೇಕು. ಹೋಗ, ನಾನು ಫೋರ್ಸ್ ಮಾಡಲ್ಲ ಎಂದ. ಯಾವಾಗ ಅವನು ನಾನು ಫೋರ್ಸ್ ಮಾಡಲ್ಲ ಅನ್ನೋ ಆಗಲೇ ಸಿರಿ ಮನಸ್ಸಲ್ಲಿ ಒಂಥರ ಗೊಂದಲ ಶುರುವಾಗಿತ್ತು. ಎಷ್ಟೋ ವರ್ಷದ ಬಳಿಕ ಸಿಕ್ಕಾಗ್ಲೂ ವಿರಾಜ್ ಬದಲಾಗಿಲ್ವಲ್ಲ ಎಂದು, ಅಥವಾ ತನ್ನನ್ನು ಉಳಿಸಿಕೊಳ್ಳುವ ಸಾಹಸ ಮಾಡ್ತಿಲ್ಲ ಎಂದು ಅವನೆಡೆ ತಿರುಗಿದವಳ ಕಣ್ಣು ತುಂಬಿ ಬಂತು. ಅವಳ ಕಣ್ಣೀರಿಗೆ ಕಾರಣ ಏನೋ ಅವನಿಗೆ ಅರ್ಥ ಆಗಿತ್ತು. ಅವಳಿಗೂ ಅವನು ಬೇಕು, ಆದರೆ ಸಣ್ಣ ಮನಸ್ತಾಪ ಅವನನ್ನ ಕಟ್ಟಾಕ್ತಿದೆ. ಅದನ್ನ ಮೀರಿ ಅವಳ ಒಲವಿಗೆ ಅಧಿಪತಿಯಾಗೋಕೆ ಶ್ರಮ ಪಡಬೇಕಿದೆ ಲಂಕಾಧಿಪತಿ. ನನಗೂ ಗೊತ್ತು ನೀವು ಮುಂಚೆ ಈ ರೀತಿ ಇಲ್ಲ, ನಿಮ್ಮ ಲೈಫ್ನಲ್ಲಿ ನನಗೆ ಯಾವ ರೀತಿ ಇಂಪಾರ್ಟೆನ್ಸ್ ಇಲ್ಲ ಅಂತ ಗೊತ್ತು ವಿರಾಜ್ ಸರ್. ನೀವು ನನ್ನ ಭಾವನೆಗಳಿಗೆ ಬೆಲೆ ಕೊಡೋರಾಗಿದ್ದರೆ ಈ ಹಿಂದೆ ನನ್ನ ಬಿಟ್ಟು ಹೋಗು ಅಂತ ಹೇಳ್ತಾ ಇರಲಿಲ್ಲ. ಆಗಲೇ ಬಿಟ್ಟು ಹೋಗು ಅಂದವರು ಈಗ ಬಿಟ್ಟು ಹೋಗು ಅಂತ ಹೇಳ್ದೇ ಇರ್ತಾರಾ? ಆದರೆ ನೀವೀಗ ಬಿಟ್ಟು ಹೋಗಬೇಡ ಅಂದರು ನಾನು ಬಿಟ್ಟು ಹೋಗದೆ ಇಲ್ಲಿ ಇರಲ್ಲ ವಿರಾಜ್ ಸರ್ ಎಂದವಳು ಏನು ಬಾಗ್ಲು ತೆರಿಬೇಕೋ ಅವನ ಮನಸ್ಸು ಒದ್ದಾಡಿತ್ತು. ಒಂದು ಕ್ಷಣ ಅವಳ ಬಳಿ ಬಂದು, ಸಾರಿ ಮಂಡೋದ್ರಿ, ನನ್ನ ಮತ್ತೊಮ್ಮೆ ಬಿಟ್ಟು ಹೋಗಬೇಡ ಎಂದು ಬೇಡುವ ಮನಸ್ಸೂ ಇತ್ತು. ಆದರೆ ಅವಳನ್ನು ಈ ರೀತಿ ಬೇಳಾಡಿ ಉಳಿಸ್ಕೊಳ್ಳೋದು ಲಂಕಾಧಿಪತಿಯ ಲಕ್ಷಣ ಅಲ್ಲ.
ಅವಳನ್ನ ತನ್ನ ಸ್ಟೈಲ್ನಲ್ಲೇ ಉಳಿಸ್ಕೊಳ್ಬೇಕು, ಅವಳ ಒಲವನ್ನ ಗೆಲ್ಲಬೇಕು ಎಂದು ನಿರ್ಧರಿಸಿದವನು ಭಾವನೆಗಳನ್ನು ಕಟ್ಟಾಕಿ ಎದೆ ಒಪ್ಪಿಸಿಕೊಂಡು ನಿಂತು, ಇಲ್ಲಿ ಕೆಲಸ ಮಾಡೋರಿಗೆ ಯೋಗ್ಯತೆ ಇರಬೇಕು, ಯೋಗ ಇರಬೇಕು, ಎರಡೂ ನಿನಗಿಲ್ಲ ಅಂತ ಫೈಲ್ ಹಿಡ್ಕೊಳ್ಳೋಕ್ಕೂ ನಿನಗೆ ಅರ್ಹತೆ ಇಲ್ಲ. ಆ ರೀತಿಯ ಜಾಬ್ ಮಾಡೋದಕ್ಕೆ ನೀನು ಯೋಗ್ಯಳಲ್ಲ. ಆ ಫೈಲ್ನ ಇಲ್ಲೇ ಇಟ್ಟು ಹೋಗು, ಅದೇ ನಿಮ್ಮಪ್ಪ ನನ್ಗೆ ಕೊಟ್ಟಿರೋ ವಧು ದಕ್ಷಿಣೆ ಅಲ್ಲ ಎಂದ. ಅವಳಿಗೆ ಮತ್ತಷ್ಟು ಕೋಪ ಉಕ್ಕಿತು. ತಕ್ಷಣ ಅವನ ಕಡೆ ತಿರುಗಿ, ಇಂಥ ಕೆಲಸ ಮಾಡೋ ಅದೃಷ್ಟ ನನಗೂ ಬೇಕಿಲ್ಲ, ನೀವೇ ಬೇಡ ಅಂದಮೇಲೆ ಈ ಫೈಲ್ ಯಾಕೆ ಬೇಕು ನನಗೆ, ತಗೊಳ್ಳಿ ಎಂದು ಅಲ್ಲೇ ಟೇಬಲ್ ಮೇಲಿಟ್ಟು ಬಾಗ್ಲ ಕಡೆಗೆ ಹೋಗಿ ಇನ್ನೇನೋ ಬಾಗಿಲು ತೆರಿಬೇಕು, ವಧು ದಕ್ಷಿಣೆ ಬೇಡ ಓಕೆ, ಇಂಥ ಅದೃಷ್ಟದ ಕೆಲಸವನ್ನು ಕೈ ಬಿಟ್ಟರೆ ಕೊಡಬೇಕಾದ ದಕ್ಷಿಣೆ ಯಾರು ಕೊಡ್ತಾರೆ ಆಫ್ ಶರ್ಟ್ ಎಂದು ಫೈಲ್ನ ಕೈನಲ್ಲಿ ಹಿಡ್ಕೊಂಡು ಗುಳಿಕೆನ್ನೆಯಲ್ಲಿ ಇನ್ನಷ್ಟು ಜೋರಾಗಿ ನಗುತ್ತಾ ಕೇಳಿದ ವಿರಾಜ್. ಆಗಲೇ ಅವಳಿಗೆ ಅರ್ಥ ಆಗಿತ್ತು ವಿರಾಜ್ ಆ ಫೈಲ್ನ ಸೇಫಾಗಿ ಅವಳ ಕೈಯಿಂದ ಪಡೆಯಲು ರೊಚ್ಚಿಗೆ ಎಬ್ಬಿಸಿದ. ಇವಳು ಬಕ್ರ ಆಗಿ ಫೈಲ್ನ ಅವನಿಗೆ ಆವೇಶದಲ್ಲಿ ಕೊಟ್ಟು ತಪ್ಪು ಮಾಡಿದೆ ಎಂದು ಮೆತ್ತಗೆ ಅವನಡೆ ನೋಡಲು, ನನ್ನ ಮಂಡೋದರಿಗೆ ಬೇರೆಯವರ ಮಂಡೆ ಹೊಡೆದು ಮುದುಕಿ ಆಗೋ ತನಕ ಆಸ್ತಿ ಪಾಸ್ತಿ ಮಾಡ್ಕೊಳ್ಳೋ ಮನೆ ಮುರುಕಿ ಬುದ್ಧಿ ಇಲ್ಲ. ಸೊ ಅವಳಿಗೆ ಒಂದೊಂದು ರೂಪಾಯಿ ಕೂಡ ತುಂಬ ಮುಖ್ಯ ಅಂತ ಗೊತ್ತು ನನಗೆ. ಈ ನಾಲ್ಕು ವರ್ಷದಲ್ಲಿ ಅವಳೇನಾದರೂ ಉದ್ಧಾರ ಆಗಿದ್ರೆ ಖಂಡಿತ ಹೊಟ್ಟೆ ಬಟ್ಟೆಗೆ ಕೊರತೆ ಇಲ್ಲದ ಹಾಗಷ್ಟೇ ಇರ್ತಾಳೆ. ಮನೆ ಮಠ ಈಗಲೂ ಬಾಡಿಗೆನೋ ಬೋಗಾದಿಗೋ ಇರುತ್ತೆ. ತಮ್ಮನ ಮುಂದೆ ಕೈ ಚಾಚೋ ಅಕ್ಕ ಅಂತೂ ಅಲ್ವೇ ಅಲ್ಲ, ತಮ್ಮನ ಮೇಲೆ ಹೊರೆ ಹಾಕುವ ದುರ್ಬುದ್ಧಿ ಅಂತೂ ಇಲ್ವೇ ಇಲ್ಲ. ವಯಸ್ಸಾದ ಅಪ್ಪನಿಗೆ ಬಿ ಪಿ ಶುಗರ್ ಜೊತೆಗೆ ತನ್ನ ಬದುಕು ಹೀಗಾಗಿದೆ ಅಂತ ನೋವಿದೆ. ಅದರ ಜೊತೆಗೆ ಈ ರೀತಿ ಹಳೆ ಅಳಿಯ ವಾಪಸ್ಸಾದ ಅಂತ ಒಂದು ಶಾಕಿಂಗ್ ನ್ಯೂಸ್ ಕೊಟ್ಟು ತಲೆನೋವು ತರುವ ಆಸೆ ಅಂತೂ ಇಲ್ವೇ ಇಲ್ಲ. ಈ ಟೈಮ್ನಲ್ಲಿ ಲಕ್ಷ ಕೊಡೋಕೆ ಸಾಧ್ಯನಾ ಬಂಗಾರಿ ಎನ್ನುತ್ತಾ ಬಳಿ ಬಂದು ತುಟಿಯನ್ನು ತನ್ನೆರಡು ಬೆರಳಲ್ಲಿ ಹಿಡಿದು ಕೇಳಿದಾಗ ಅವನ ಕೈ ಪಕ್ಕಕ್ಕೆ ತಳ್ಳಿ, ಹತ್ತು ಲಕ್ಷ ಅಲ್ಲ, ಒಂದು ಲಕ್ಷ, ಇದನ್ನು ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ತಂದು ಕೊಡ್ತೀನಿ. ಆದರೆ ಬಾಂಡ್ ಪೇಪರ್ ಮೇಲೆ ಸಿಂಹಾದ್ರಿ ಫ್ಯಾಷನ್ ಇಂಡಸ್ಟ್ರೀಸ್ ಅಂತ ಇರಲಿಲ್ಲ, ಅದರಲ್ಲಿ ಎಲ್ ಪಿ ಫ್ಯಾಷನ್ ಟೆಕ್ನಾಲಜಿ ಅಂತ ಇದ್ದಿದ್ದು ವಿರಾಜ್ ಸರ್. ಆ ಹೆಸರಿನ ಯಾವ ಕಂಪ್ನಿ ರಿಜಿಸ್ಟರ್ ಆಗಿಲ್ವಲ್ಲ, ಮತ್ತ್ಯಾಕೆ ನಾನು ನಿಮಗೆ ಫೈನ್ ಕೊಡಬೇಕು ಎಂದಳು ಮೂತಿ ಒಪ್ಪಿಸಿ. ಅವಳ ಮಾತಿಗೆ ಜೋರಾಗಿ ನಗುವ ವಿರಾಜ್, ಪರವಾಗಿಲ್ವೇ ಆಪ್ಷನ್, ಮುಂಬೈಗೆ ಬಂದು ಬಾಯಿ ಜೋರು ಮಾಡೋದು ಕಲ್ತಿದ್ಯಾ, ಸ್ವಲ್ಪ ಮಂಡೆ ಕೂಡ ಓಡಿಸೋದು ಕಲ್ತಿದ್ಯಾ. ಆದರೆ ನಾನು ಲಂಕಾಧಿಪತಿ ವಿರಾಜ್ ಸಿಂಹಾದ್ರಿ, ಅವನ ಕೈಯಿಂದ ಎಲ್ಲವೂ ಸಾಧ್ಯ. ಗೊತ್ತಿತ್ತು ಬಂಗಾರಿ, ನಿನ್ನ ಕೈಯಲ್ಲಿ ಒಂದು ಲಕ್ಷ ಸುಲಭವಾಗಿ ಅರೇಂಜ್ ಮಾಡೋಕ್ಕಾಗತ್ತೆ ಅಂತ, ಆದರೆ ಅದು ಹತ್ತು ಲಕ್ಷ ಆದರೆ ಎಂದ. ಹತ್ತು ಲಕ್ಷ ಹೇಗಾಗತ್ತೆ ವಿರಾಜ್ ಸರ್, ಅದ್ರಲ್ಲಿ ಬರ್ತಿರೋದು ಒಂದು ಲಕ್ಷ ಎಂದಳು. ಮ್ಯಾಜಿಕ್ ನೋಡ್ತೀಯ ಬಂಗಾರಿ ಎಂದ. ಅವಳಿಗೆ ಏನೂ ಅರ್ಥವೇ ಆಗಲಿಲ್ಲ. ಹಾಗೆ ನೋಡ್ದಾಗಲೇ ಫೈಲ್ ತೆರೆದು ಬಾಂಡ್ ಪೇಪರ್ ತೆರೆದು ಅವಳ ಮುಂದೆ ತೋರಿಸ್ತಾ ಬಾಂಡ್ ಪೇಪರ್ ಮೇಲೆ ಎಲ್ ಪಿ ಫ್ಯಾಷನ್ ಟೆಕ್ನಾಲಜಿ ಎಂದು ಬರೆದಿದ್ದ ಜಾಗದಲ್ಲಿ ಅಂಟಿಸಿದ ಪೇಪರ್ ತೆರೆದು ಸಿಂಹಾದ್ರಿ ಫ್ಯಾಷನ್ ಟೆಕ್ನಾಲಜಿ ಎಂದು ಒರಿಜಿನಲ್ ಹೆಸರು ತೋರಿಸಿ ಒಂದು ಲಕ್ಷ ಫೈನ್ ಇದ್ದಡೆ ಕೂಡ ಅಂಟಿಸಿದ ಪೇಪರ್ ತೆರೆದು ಹತ್ತು ಲಕ್ಷ ಫೈನ್ ಎಂದು ಒರಿಜಿನಲ್ ದಂಡದ ಮೊತ್ತ ತೋರಿಸಿ ನಕ್ಕನು. ಎಲ್ಲವನ್ನು ನೋಡ್ತಾ ಸಿರಿಗೆ ಅಲ್ಲಿ ತಿರುಗಿದ ಹಾಗಾಯಿತು. ಇವೆಲ್ಲ ಮೋಸ, ಬರೀ ಮೋಸ ಎಂದಳು ಕೋಪದಿಂದ. ಹಾಗೆ ಅವನ ಮೇಲೆ ವಿಪರೀತ ಸಿಟ್ಟಾಯಿತು. ಒಂದು ಲಕ್ಷ ಅರೇಂಜ್ ಮಾಡೋದಕ್ಕೆ ನಿನಗೆ ಕಷ್ಟ ಆಗುತ್ತೆ ಅಂತ ಅನಿಸ್ಲಿಲ್ಲ ಬಂಗಾರಿ. ತಮ್ಮ ದುಡಿತಾ ಇದ್ದಾನೆ, ನಿನ್ನ ಮನೆಯಲ್ಲೀಗ ಮುಂಚಿನ ಹಾಗೆ ತೀರಾ ಬರ್ತಾನೆ ಇಲ್ಲ. ಅದಕ್ಕೆ ಹತ್ತು ಲಕ್ಷ ಡಿಮ್ಯಾಂಡ್ ಪ್ಲ್ಯಾನ್ ಮಾಡಿದೆ. You know ಲಂಕಾಧಿಪತಿ is too intelligent ಎಂದ. ಯಾಕಿದೆಲ್ಲ ಮಾಡ್ತಾ ಇದ್ದೀರಾ ವಿರಾಜ್ ಸರ್? ನನ್ನ ಮತ್ತೆ ನಿಮ್ಮೆದುರು ಉಳಿಸ್ಕೊಳ್ಳೋದಕ್ಕ ಅಳಿಸೋದಕ್ಕ ಎಂದವಳ ಬಳಿ ಬಂದು ನಿಂತವನು, ಮತ್ತೆ ನಿನ್ನ ನನ್ನಿಂದ ಯಾವುದೇ ಕಾರಣಕ್ಕೂ ದೂರ ಹೋಗದ ಹಾಗೆ ಕಟ್ಟಾಕೋಕೆ ಎಂದ. ಅವಳು ಏನೂ ಅರ್ಥ ಆಗದ ಹಾಗೆ ನೋಡುವಾಗ ಮತ್ತಷ್ಟು ಸನಿಹಕ್ಕೆ ಬಂದವನು, ನನ್ನ ಮಂಡೋದರಿ ಇಲ್ಲದ ಬದುಕು ಬಲು ಭಾರ ಅಂತ ಗೊತ್ತಾಗಿದೆ ಬಂಗಾರಿ, ಪ್ಲೀಸ್ ಹತ್ತ ಬಿಡು, ನಾವು ಹೊಸದಾಗಿ ಸಂಸಾರ ಶುರು ಮಾಡೋದಕ್ಕೆ ಒಪ್ಪಿಗೆ ಕೊಡು ಎನ್ನುತ್ತಾ ಕಣ್ಣಲ್ಲಿ ಕಣ್ಣಿಟ್ಟು ಅವಳ ಕೈ ಹಿಡಿದ. ಆದರೆ ಈಗ ಅವನು ಕ್ಷಮೆ ಕೇಳಿದರೆ ಅವಳು ಕೊಡೋದಿಲ್ಲ. ಕೇಳಿ ಕೆಡಿಸೋಕ್ಕಿಂತ ಹತ್ರವಿದ್ದು ಸುಧಾರಿಸೋದು ವಾಸಿ ಎನಿಸಿತವನಿಗೆ. ತಕ್ಷಣ ಕೈ ಬಿಟ್ಟು, ಹೀಗೆಲ್ಲ ಹೇಳೋದಕ್ಕೆ ನಾನು ಹಳೆ ಲಂಕಾಧಿಪತಿ ಅಲ್ವೇ, ಪುರಾಣದ ವಿರಾಟ್ ಸಿಂಹಾದ್ರಿ ಎಂದು ಜೋರಾಗಿ ನಗುತ್ತಾ, ನನ್ನ ಬದುಕಲ್ಲೇ ನೀನು ಬಂದಿದ್ದ ತಪ್ಪಿಗೆ ಶಿಕ್ಷೆ ಕೊಡೋದು ಬೇಡವೇನೆ ಎಂದ ದವಡೆ ಬಿಗಿದು. ಶಿಕ್ಷೆ ಎಂದು ಸಿರಿ ಅಚ್ಚರಿಯಾಗಿ ನೋಡುವಾಗ, ಎಸ್ ಶಿಕ್ಷೆನೆ. ಹಾಯಾಗಿದ್ದ ಬದುಕಿಗೆ ಬಂದು ನಿನ್ನ ನೆನಪು ಕೊಟ್ಟು ನರಳುವ ಹಾಗೆ ಮಾಡಿದ್ದ ನಿನಗೆ ಶಿಕ್ಷೆ ಕೊಡೋದು ಬೇಡವೇನೆ ಎಂದ ಹತ್ರ ಬರ್ತಾ. ಏನ್ ಶಿಕ್ಷೆ ಎಂದಳು ಸಿಡುಕುತ್ತಾ. ತಕ್ಷಣ ಅವಳ ಕೈ ಹಿಡಿದು ತನ್ನ ಬಳಿಗೆ ಎಳೆದುಕೊಂಡವನು, ನೀನ್ ಪ್ರೀತಿ ಜೊತೆಗಿದ್ದು ಸಂಸಾರ ಮಾಡಿದ್ದ ನಿನ್ನ ಗಂಡ ನಿನ್ನ ಪತಿ ಮತ್ತೊಬ್ಳನ್ನ ಕಟ್ಕೊಳ್ಳೋದು ನೋಡೋ ಶಿಕ್ಷೆ ಎಂದ. ಸಿರಿಗೆ ಒಂಥರ ಆಘಾತವೇ ಆಯಿತು. ಅವಳ ಕಣ್ಣಲ್ಲಿ ಕಂಡಿತ್ತವನಿಗೆ ಆ ಭಯ. ಮದ್ವೆನಾ ಎಂದಳು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಹ್ಮ್ ಮದುವೆನೆ ಎಂದ. ತಕ್ಷಣ ರೆಪ್ಪೆ ಬಾಗಿಸಿದ್ಲು. ಯಾಕೆ ನೀನ್ ಮಾತ್ರ ಎರಡನೇ ಮದುವೆ ಆಗ್ಬೋದು, ನಾನಾಗ್ಬಾರ್ದಾ ಎಂದ ಸುಮ್ಮನೆ ಅವಳನ್ನ ಕಾಡಲು. ಅವನಿಗೂ ಅವಳು ಮತ್ತೊಂದು ಮದುವೆಯ ಕನಸು ಕಾಣೋದಿಲ್ಲ ಅಂತ ಗೊತ್ತು. ನಾನು ಯಾವ ಎರಡನೇ ಮದುವೆ ಆಗಿಲ್ಲ ಎಂದಳು ವೇಗವಾಗಿ. ಹೌದಾ, ಅಂದರೆ ತಾಳಿ ಕಾಲುಂಗ್ರ ನಂದೇ ಅಂತಾಯ್ತು ಎಂದ ಮೆತ್ತಗೆ ಅವಳ ಕಿವಿಯಲ್ಲಿ. ಅದು ಅದು ಬಿಡಿ ನನ್ನ ಮದುವೆ ಕರೀರಿ ಬರ್ತೀನಿ ಎಂದು ದೂಡಿ ಹೋಗಬೇಕು. ನೀನು ಗ್ಲಾಮರ್ಗೆ ನಾನು ಸಿಕ್ಕಿದ್ದೆ ಹೆಚ್ಚು ಬಿಡು, ಅದಕ್ಕೆ ಸಿಂಗಲ್ ಆಗಿ ಇದೆಯಾ. ಆದರೆ ನನ್ನ ಗ್ಲಾಮರ್ಗೇನು ಕಮ್ಮಿ ಆಗಿಲ್ಲ, ಇನ್ನೂ ಜಾಸ್ತಿ ಡಿಮ್ಯಾಂಡ್ ಆಗಿದೆ. ನನಗೂ ಲೈಫ್ನಲ್ಲಿ ಸೋಲೋ ಟ್ರ್ಯಾಕ್ ಬೋರ್ ಅನ್ನಿಸ್ತಿದೆ ಬಂಗಾರಿ, ನನಗೂ ಏನೇನೋ ಬೇಕು ಅನ್ನಿಸ್ತಿದೆ ಎನ್ನುತ್ತಾ, ನೀನಿದ್ದಿದ್ರೆ ನಿನ್ನೆ ಕೇಳ್ತಿದ್ದೆ, ಈಗ ನೀನು ಜಸ್ಟ್ ನೆನಪಲ್ಲಿದ್ಯಾ, ಅದಕ್ಕೆ ಮದುವೆ ಮಾಡ್ಕೊಳ್ಳೋಣ ಅಂತ. ಆದರೆ ನನ್ನ ಟೇಸ್ಟ್ ಬಗ್ಗೆ ಯಾರಿಗೂ ಕ್ಲಾರಿಟಿನೇ ಇಲ್ಲ. ನಾನು ಹೇಗೆ ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡುವಷ್ಟು ಸಮಾಧಾನ ನನಗಿಲ್ಲ. ಹೇಳ್ದೆ ಅರ್ಥ ಮಾಡ್ಕೊಳ್ಳೋ ತಾಕತ್ತು ಸಮಯ ಪ್ರಜ್ಞೆ ಹುಡುಗಿಯರಿಗಿಲ್ಲ. ಸೊ ನನಗೆ ಒಳ್ಳೆ ಹುಡುಗಿ ಸಿಕ್ಕಿ ಮದುವೆ ಆಗಿ ನಾವು ಹನಿಮೂನಿಗೆ ಹೋಗೋವರೆಗೂ ಜೊತೆಗಿದ್ದು ನೋಡ್ಕೊಳ್ಳೋ ಜವಾಬ್ದಾರಿ ನೀನು ತಗೋಬೇಕು, ಅದೇ ನಿನ್ನ ಶಿಕ್ಷೆ ಎನ್ನುತ್ತಾ ಕಣ್ಣೊಡೆದಾಗ, ಇದೆಲ್ಲ ನಾನು ಮಾಡಲ್ಲ ಎಂದಳು ಸಿರಿ. ಮತ್ತೆ ಇನ್ನು ಲಂಕು ಮೇಲೆ ಮಂಡುಗೆ ಲವ್ ಇದೆ ಅಂತಾಯ್ತು ಎಂದ. ಇಲ್ಲ ಎಂದಳು ತುರುಗುಟ್ಟಿ. ಮತ್ತೆ ಒಪ್ಕೋ, ಇದ್ದು ಜಯಿಸಿ ನಿನಗೆ ನನ್ನ ಮೇಲೆ ಯಾವ ಫೀಲಿಂಗ್ಸ್ ಇಲ್ಲ ಅಂತ ಪ್ರೂವ್ ಮಾಡ್ಕೋ, ನೋಡೋಣ ತಾಕತ್ತಿದ್ರೆ ಎಂದ. ನೀವೇನೇ ಮಾಡಿದ್ರು ನನಗೆ ಮೊದಲಿನ ಫೀಲಿಂಗ್ಸ್ ಈಗಿಲ್ಲ, ಬರೋದೂ ಇಲ್ಲ ಎಂದಳು. ಮತ್ತೆ ಈ ಅಗ್ರಿಮೆಂಟ್ ಜೊತೆಗೆ ಪ್ರೂವ್ ಮಾಡಿ ತೋರಿಸು ಬಂಗಾರಿ ಎಂದ. ಪ್ರೂವ್ ಮಾಡಿದ್ರೆ ನೀವು ಮತ್ತೆ ನನಗೆ ಹೊಸ ರೀತಿಯಲ್ಲಿ ಕಾಟ ಕೊಡಲ್ಲ ಅನ್ನೋಕೆ ಏನು ಗ್ಯಾರಂಟಿ ಎಂದಳು. ಈ ಒಂದು ತಿಂಗಳಲ್ಲಿ ನಿನಗೆ ನನ್ನ ಮೇಲೆ ಯಾವ ಫೀಲಿಂಗ್ಸ್ ಇಲ್ಲ ಅಂತ ನೀನು ಪ್ರೂವ್ ಮಾಡಿದ್ರೆ ಈ ಜನ್ಮದಲ್ಲಿ ಮತ್ತೆ ನಾನು ನಿನ್ನ ಮುಂದೆ ಎಂದಿಗೂ ಬರೋದಿಲ್ಲ ಎಂದ. ಇದೇ ಮಾತಾ ಎಂದು ಕೇಳುವಾಗ ಇದೇ ಮಾತು ಎಂದ. ಆಯಿತು, ಈ ಒಂದು ತಿಂಗಳು ನಾನಿಲ್ಲೇ ಇದ್ದು ಕೆಲಸ ಮಾಡಿ ನಿಮ್ಮ ಮೇಲೆ ಯಾವ ಭಾವನೆ ಇಲ್ಲ ಅಂತ ಪ್ರೂವ್ ಮಾಡ್ತೀನಿ. ಇಲ್ಲಿರೋ ಅಷ್ಟೂ ಸಮಯ ನೀವು ಕೇವಲ ನನ್ನ ಬಾಸ್ ಮತ್ತು ನಾನು ನಿಮಗೆ ಎಂಪ್ಲಾಯಿ ಅಷ್ಟೇ ಆಗಿರ್ತೀನಿ. ಈ ಅಗ್ರಿಮೆಂಟ್ ಪ್ರಕಾರ ಕೆಲಸ ಮಾಡಿ ಹೋಗ್ತೀನಿ ಎಂದವಳ ಮಾತವನಿಗೆ ಖುಷಿ ಕೊಟ್ಟಿತ್ತು. ತಿರುಗಿ ಆವೇಶದಿಂದ ಕೊಟ್ಟ ವಚನ ಮುಂದೆ ಅವಳನ್ನ ಕಟ್ಟಾಕುವ ಹಾಗೆ ಮಾಡುತ್ತೆ ಅಂತ ಗೊತ್ತಿಲ್ಲ ಪಾಪ. ಈ ಬಾರಿ ಜಯ ಅವಳ್ದಲ್ಲ. ಆದರೂ ತೋರಿಸಿಕೊಳ್ಳದೆ, ಲೇ ಯೋಚನೆ ಮಾಡು, ಎಂಪ್ಲಾಯಿ ಅಂದರೆ ನಾನು ಕುಣಿಸುವ ಹಾಗೆ ಕುಣಿಯುವ ಕತ್ತೆ ಅಷ್ಟೇ ನನ್ನ ಪ್ರಕಾರ ಎಂದ. ಕತ್ತೆ ಥರವೇ ಇರ್ತೀನಿ, ನಿಮ್ಮ ಜೀವನದ ಕಥೆಯಲ್ಲಿ ಬೇರೆ ಯಾವ ಸ್ಥಾನ ಬೇಡ ನನಗೆ ಎಂದಳು. ಅವನಿಗೆ ಸಿಟ್ಟು ಬಂತು, ಮುಷ್ಟಿ ಬಿಗಿ ಮಾಡಿದ. ಮುಂದೆ ಹಾಗಾದರೆ ಸಿರಿ ಇಲ್ಲೇ ಎಂಪ್ಲಾಯಿಯಾಗಿ ಕಂಟಿನ್ಯೂ ಆಗ್ತಾಳಾ? ಅವಳಿಗೆ ಮಗು ಇದೆ, ನಮ್ಮ ಚೋಟ ಲಂಕಾಧಿಪತಿ ಇದ್ದಾನೆ ಅಂತ ನಮ್ಮ ಲಂಕಾಧಿಪತಿಗೆ ಹೇಗೆ ಗೊತ್ತಾಗುತ್ತೆ? ಇಲ್ಲ ಅವನಿಂದ ಮುಚ್ಚಿಡೋದಕ್ಕೆ ಇವಳು ಏನೆಲ್ಲ ಸರ್ಕಸ್ ಮಾಡ್ತಾಳೆ? ಎಲ್ಲ ಮುಂದೆ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.